Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಸೊ ತುಂಬ ದಿನ ಆದಮೇಲೆ ಮತ್ತೆ ನಾನು ಲೆಂತಿ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿನ ಶಾರ್ಟ್ ವಿಡಿಯೋಸ್ಗಳನ್ನ ಹಾಕ್ತಾ ಇದ್ದೆ ರೆಗ್ಯುಲರ್ ಆಗಿ. ಸೊ ಅಂದರೆ ಲೈಕ್ ತ್ರೀ ಡೇಸ್ಗೊಂದು, ಫೋರ್ ಡೇಸ್ಗೊಂದು ಆ ಥರ ಹಾಕ್ತಾ ಇದೆ. ಬಟ್ ತುಂಬ ದಿನ ಲಾಂಗ್ ಗ್ಯಾಪ್ ತೊಗೊಂಡು ಲೆಂತಿ ವಿಡಿಯೋನ ಇವತ್ತು ಮಾಡ್ತಾ ಇದ್ದೀನಿ. ಸೊ ಡಿಸೈಡ್ ಮಾಡಿ ಇಲ್ಲ ಮಾಡಬೇಕು ಅಂತ ಸೊ ರೀಚ್ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ. ಸೊ ಪ್ಲೀಸ್ ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಿದ್ರು ಹಾಗೆ ಸಪೋರ್ಟ್ ಮಾಡಿ. ಸೊ ಇವತ್ತು ವ್ಲಾಗಲ್ಲಿ ನಾನು ಬಂದು ಇವತ್ತು ವೃದ್ಧಿಗೆ ಮತ್ತು ಕ್ಯೂಟಿ ಸ್ಕೂಲಲ್ಲಿ ಇಬ್ಬರಿಗೂ ಸ್ಕೂಲಲ್ಲಿ ಫಂಕ್ಷನ್ ಇದೆ, ಬೇರೆ ಬೇರೆ ಸ್ಕೂಲಲ್ಲಿ. ಸೊ ವೃದ್ಧಿಗೆ ಬಂದು ಇವತ್ತು ಕಿಂಡರ್ ಫೆಸ್ಟ್ ಅಂತ ನಡೀತಾ ಇದೆ. ಹಾಗೆಯೇ ಕ್ಯೂಟಿಗೆ ಇವತ್ತು ಸ್ಪೋರ್ಟ್ಸ್ ಇವೆಂಟ್ ಮತ್ತು ಡ್ಯಾನ್ಸ್ ಎರಡೂ ಇಟ್ಕೊಂಡಿದ್ದಾರೆ. ಸೊ ಆಲ್ರೆಡಿ ಕ್ಯೂಟಿ ಸ್ಕೂಲಿಗೆ ಅನ್ನಿ ರೆಡಿಯಾಗಿ ಹೋಗಾಯಿತು. ಸೊ ಇವಾಗ ನಾನು ವೃದ್ಧಿ ಸ್ಕೂಲ್ ಹತ್ರ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಬಾಸು ಕೂಡ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ನಾವಿಬ್ಬರು ವೃದ್ಧಿ ಸ್ಕೂಲ್ ಹತ್ರ ಹೋಗ್ತಿದ್ದೀವಿ. ಸೊ ಬನ್ನಿ ಹೋಗೋಣ. ಸೊ ಅಲ್ಲಿ ಏನೇನಾಗುತ್ತೆ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಇವತ್ತಿನ ಡೇ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಾಸು ಬಾ ಬಾ. ಬೇಗ ಬೇಗ ಬಚ್ಚಿಟ್ಕೊಬಿಟ್ಟಿದ್ದಾನಲ್ಲ ಹೋಗ್ಬಿಟ್ಟು ನಾನು ವಿಡಿಯೋ. ಬಾಪ ಬಾ ಇಲ್ಲಿ ಬಾ ಬಾ ಬಾ, ಬೇಗ ಬೇಗ ಹೋಗೋಣ ಬಾ. ವೃದ್ಧಿ ಸ್ಕೂಲ್ ಹತ್ರ ಲೇಟ್ ಆಗುತ್ತೆ, ಲೇಟ್ ಆಯ್ತು, ಬೇಗ ಬಾ ಬಾ ರಾಜ ಬಾ ಬಾರೋ. ಹ್ಞೂ ಬಾ. ಸೊ ಬಾಸಿಗೂ ಕೂಡ ರೆಡಿ ಮಾಡಿದ್ದೀನಿ ಕರ್ಕೊಂಡು ಹೋಗೋದಕ್ಕೆ. ಸೊ ನಾವಿಬ್ಬರು ಇವಾಗ ವೃದ್ಧಿ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ.
ಇದು ಮಾರ್ನಿಂಗ್ ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಸೊ ವೃದ್ಧಿ ರೆಡಿಯಾಗಿ ಸ್ಕೂಲ್ ಹತ್ರ ಹೋಗಬೇಕಾದ್ರೆ ಅವ್ರದ್ದು ಇವತ್ತು ಡ್ಯಾನ್ಸಿಗೆ ಇದ್ದಿದ್ದು ಬೀಚ್ ಥೀಮು. ಸೊ ಅವಳಿಗೆ ಆ ಥರ ರೆಡಿ ಮಾಡಿ, ಹಾಗೆ ಕ್ಯೂಟಿಗೆ ಬಂದ್ಬಿಟ್ಟು ಬ್ಲ್ಯಾಕ್ ಕಲರಲ್ಲಿತ್ತು. So black colour jeans T shirt ಈ ಥರ ಇತ್ತು ಅವ್ಳ ಡ್ಯಾನ್ಸಿಗೆ. ಅವ್ರನ್ನ ಕಳಿಸಿ ಇವಾಗ ನಾವು ಹೊರಡೋದಕ್ಕೆ ಅಂತ ರೆಡಿ ಆದೆ. ನಾನು ಬೀಗ ಹಾಕೋಷ್ಟ್ರಲ್ಲಿ ನನ್ನ ಮಗ ಓಡ್ ಬಂದು ಗಾಡಿ ಹತ್ರ ಕುತ್ಕೊಂಡಿದ್ದ. ಸೊ ಇವಾಗ ಏನಂದರೆ ಅವ್ರನ್ನ ಕ್ಯೂಟಿ ವೃದ್ಧಿನ ಸ್ಕೂಲ್ ಹತ್ರ ಕರ್ಕೊಬರೋದಕ್ಕೆ ಎಲ್ಲ ಹೋಗ್ತೀನಲ್ವಾ, ಅದು ಅಭ್ಯಾಸ ಆಗಿ ಅವನು ಸ್ಕೂ ಅದ್ರ ಬಂದು ಕುತ್ಕೊಬಿಟ್ಟು ಅಮ್ಮ ಬುರ್ ಬುರ್ ಅನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದ. ಸೊ ಫೈನಲ್ ಸ್ಕೂಲ್ ಹತ್ರ ರೀಚ್ ಆದ್ವು. ಆದರೆ ಏನು ಇನ್ನೊಂದಂದರೆ ಸ್ಕೂಲ್ ಫಂಕ್ಷನ್ ನೋಡೋದಕ್ಕೆ ಒಂದು ಚೂರು ಬಿಟ್ಟಿಲ್ಲ ನನ್ನನ್ನು. ಅಲ್ಲಿ ಎಲ್ಲ ಎಷ್ಟು ಕಿರ್ಚಾಡ್ತಾ ಇದ್ದ, ಓಡಾಡ್ತಾ ಇದ್ದ. ಹಾಗಾಗಿ ಬೇರೆಯವ್ರಿಗೂ ಡಿಸ್ಟರ್ಬ್ ಆಗೋದು ಬೇಡ ಅಂದ್ಬಿಟ್ಟು ನಾನು ಗ್ರೌಂಡಲ್ಲಿ ಕರ್ಕೊಂಬಂದು ಅವನನ್ನು ಆಟ ಆಡಿಸ್ತಾ ಇದ್ದೆ. ಅಷ್ಟರಲ್ಲಿ ವೃದ್ಧಿ ಮಿಸ್ ಕಾಲ್ ಮಾಡಿದರು. ಸೊ ವೃದ್ಧಿ ಏನೋ ಸ್ವಲ್ಪ ಹೊಟ್ಟೆ ನೋವು ಅಂತ ಇದ್ದಾಳೆ ಅಂತ. ಸರಿ ಆಯಿತು, ಅವಳು ಡ್ಯಾನ್ಸು ಕೂಡ ಮುಗ್ದಿತ್ತಲ್ವ ಅಂದ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಅವ್ರ ಸ್ಕೂಲಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿದ್ರು. ಅಮ್ಮ ಜ್ಯೂಸ್ ಕುಡಿತೀನಿ ಅಂತ ಹೇಳಿ ಕುತ್ಕೊಂಡು ಕುಡಿತಾ ಇದ್ದಾಳೆ ಅವಳು. ಸ್ವಲ್ಪ ಅಮ್ಮ ಎತ್ಕೋ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ಕೂತ್ಕೊಂಡಿದ್ಲಲ್ಲ ಅಂತ ಇವನನ್ನ ಬಿಟ್ಟಿದ್ದೆ. ನೋಡಿದ್ರೆ ಅವಳನ್ನ ಎತ್ಕೊಂಡಿದ್ದೀನಿ, ಓಡಿ ಹೋಗ್ತಾ ಇದ್ದಾನೆ. ಸೊ ಮಕ್ಕಳು ಓಡೋರು ನೋಡ್ಬಿಟ್ಟು ಅವ್ರ ಹಿಂದೆನೆ ಅವು ಫಾಸ್ಟಾಗಿ ಓಡ್ತಾ ಇದ್ದಾನೆ. ನಿಜ ಅವ್ನ ಹಿಂದೆ ಓಡೋಗಿ ಹಿಡ್ಕೊಬರೋ ಅಷ್ಟೊತ್ತಿಗೆ ಸಾಕಾಯಿತು. ಅಲ್ಲಿಂದ ನಾವು ಕ್ಯೂಟಿ ಸ್ಕೂಲ್ ಹತ್ರ ಹೋದ್ವು. ಅಷ್ಟರಲ್ಲಿ ಕ್ಯೂಟಿದು ಇನ್ನೊಂದು ಸ್ಪೋರ್ಟ್ಸ್ ಅವಳು ಇದ್ಲು. ಸೊ ಅದೇ ನಾನು ಹೋಗಿದ್ದ ಟೈಮಿಗೆ ಕರೆಕ್ಟಾಗಿ ಅದು ಕಾಲಿಗೆಲ್ಲ ಹಗ್ಗ ಕಟ್ಕೊಂಡು ರನ್ನಿಂಗ್ ರೇಸ್ ಮಾಡೋದಿದೆಯಲ್ಲ ಆ ಥರದ್ದು ನಡೀತಾ ಇತ್ತು. ಸೊ ಅದನ್ನು ಒಂದು ನೋಡಿದೆ ಅಷ್ಟೇ. ನಾನು ಹೋಗೋಷ್ಟ್ರಲ್ಲಿ ಡ್ಯಾನ್ಸ್ ಎಲ್ಲ ಮುಗಿದು ಹೋಗಿತ್ತು.
I request Rekha, Rohini, Shazia Khan, Uma, Hemalata, Sushila Damu.
Cutie ಬಾ, ಯಾಕೆ?
Again, please.
ಹಾಗೆ ಮದರ್ಸ್ಗೆ ಅಂತ ಕೂಡ ಗೇಮ್ನ ಆರ್ಗನೈಸ್ ಮಾಡಿದ್ರು, ಮ್ಯೂಸಿಕ್ ಚೇರು. ಸೊ ನಾನು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಗೇಮ್ಸ್ ಎಲ್ಲ ನೋಡಿಕೊಂಡು, ಇನ್ನು ಬೇರೆ ಮಕ್ಕಳದೆಲ್ಲ ಸ್ವಲ್ಪ ಗೇಮ್ಸ್ ನೋಡಿಕೊಂಡು, ಏಕೆಂದರೆ ಅನಿಗೂ ಕೂಡ ರಜಾ ಇದ್ದಿದ್ರಿಂದ ಸ್ವಲ್ಪ ಫ್ರೀ ಆಗಿದ್ರು. ಸೊ ಸ್ವಲ್ಪ ಟೈಮ್ನ ಹೊರಗಡೆ ಸ್ಪೆಂಡ್ ಮಾಡಿ ಬಂದ್ವು, ಬೇರೆ ಮಕ್ಕಳದೆಲ್ಲ ಗೇಮ್ಸ್ನ ನೋಡಿಕೊಂಡು. ಸೊ ಮನೆಗೆ ರೀಚ್ ಆದ್ವು.
ಓ ಸುವಾ ರುದ್ದಿದ್ದು ಟೊಪ್ಪಿ. ನೀನು ಆಡಕ್ ಹೋದಾಗ ನಿನ್ಗೂ ಇಕ್ಕ ನಂಗೆ. ಅಯ್ಯ, ಏನೈತೆ ಅಲ್ಲಿ? ಏನದು ಜ್ಯೂಸು ಕುಡ್ದಿರೋದು?
ಅಯ್ಯಪ್ಪ, ಎಷ್ಟು ಓಡೋಗ್ತಾನೆ, ಎಷ್ಟು ಹಿಡ್ಕೊಂಡು ಸಿಗ್ತಾನೆ ಇಲ್ಲ ಕೈಗೆ. ಸ್ಕೂಲ್ ಹತ್ರ ಓಡಿ ಓಡಿ ಹೋಗ್ತಾವನೆ. ಒಂದ್ ನಿಮ್ ಇವಳು ಹೊಟ್ಟೆ ನೋವು ಅಂತ ಇವಳು ಎತ್ಕೊಂಡಿದ್ರೆ ಬಿಟ್ಟು ಓಡೇ ಹೋಗ್ಬಿಟ್ಟಿದ್ದಾನೆ, ಮೇಲ್ ಸ್ಟೆಪ್ ಹತ್ಬಿಟ್ಟಿದ್ದಾನೆ.
ಹ್ಮ್.
ಎಲ್ಲಾದ್ರೂ ಕರ್ಕೋದ್ರೆ ಇವನ್ನ ತುಂಬಾ ಇದು
ಭಾರಿ ತೀಟೆ ಇವನು.
ಸಖತ್ ತೀಟೆ, ಒಂದು ಕಡೆ ನಿಲ್ಲೋದಿಲ್ಲ.
ಹೌದು, ನಿಂತ್ಕೊಳಲ್ಲ
ನಾನ್ ಕಣ್ ಮುಚ್ಚ್ ಕಣ್ ಬಿಡೋ ಹೋಗ್ಬಿಟ್ಟಿರ್ತಾನೆ.
ಏ ಬಸ್ಸಿ ನಂಗೆ, ಏಯ್ ನಂಗೆ ಕೊಡು,
ಬಟ್ಟೆ ಹಾಕೊಂಡ್ ಬಟ್ಟೆ ಹಾಕೊಂಡ್ ಬಟ್ಟೆ ಹಾಕೊಂಡ್
ನೋಡಿ, ಎಲ್ಲ ತಗ್ ತಗ್ ಬಿಸಾಕ್ದಾಗ.
ನಂಗೆ ಕೊಡು ಬಸ್ಸಿ.
ಬೇಗ.
ಇಲ್ಲಿ ನೋಡಿಲ್ಲಿ ಬಾಸ್ ನಮಗ್ ಕೊಡ್ತಾನ.
ಹ್ಞೂ, ಆಯ್ತಾ?
ಏನಿದು
ಚೂಪಾರತ್ತೆ.
ಎಲ್ಲ ಸರಿ, ಒಂದೇ ನಿನ್ನ ಹತ್ರ ಎಲ್ಲ ಬುದ್ಧಿನೂ ಸರಿ.
ಋತು ಅತ್ತೆ ಹೆಂಗ್ ಕಾಣಿಸ್ತದೆ ನೋಡು.
ಓಡಾಗೋದೊಂದು ಬುದ್ಧಿ ಬಿಟ್ಬಿಡು.
ಎಲ್ಗೋಡತ್ತೀನಿ, ಆಟ ಆಡೋದ್ ಬೇಡ ಅಂತ ಹೇಳು.
ಹಾ, ಏನ
ಎಷ್ಟು ಫಾಸ್ಟ್ ಆಗಿ ಆ ಆಡಿಟೋರಿಯಂ ಒಳಗಡೆ ಎಷ್ಟು ಜೋರಾಗಿ ಓಡೋಗ್ತಾ ಇದಾರೆ ಗೊತ್ತಾ?
ರನ್ನಿಂಗ್ ರೇಸಲ್ಲಿ ಫಸ್ಟ್ ಬರ್ತಾನೆ.
ಇಂದ ಬಿಚ್ಚಬೇಕಂತೆ ಬಿಚ್ಚಮ್ಮ ಇದು.
ಹಿಡ್ಕೋಬೇಕಲ್ವಾ?
ನೀನ್ ಫಸ್ಟೇ ಇದು ಓಡ್ ಬಂದ್ಬಿಟ್ಟೆ.
ಹಿಡ್ಕೊಳಕ್ಕಾಗಲ್ಲ, ಎಲ್ಲ ಓಡ್ತಾನ, ಗಾಡಿಗಳು ಬಾಡಿಗಳು ಬರ್ತಾವಂತ.
ಏನ
ಇವಳು ಸೋತ್ಬಿಟ್ಲಕ್ಕ ದೇವಕ.
ನಾ ಸೋತಿದ್ದೆ ಅದಕ್ಕೆ. ಅಲ್ಲೆಲ್ಲ ಚೇರ್ ನೋಡ್ಕೊಂಡೆ ಹೋಗ್ತಾ ಇದಾರೆ, ನಾನೇನ್ ಮಾಡ್ಲಿ?
ನೀನೇ ಚೇರ್ ನೋಡ್ಕೊಂಡೆ ಓಡ್ಬೇಕಾಗಿತ್ತು ನೀನು.
ಅಲ್ಲಿ ಮುಂದೆ ಇರೋಳು ಹೋಗ್ತಾನೆ, ನನಗೂ ಅವ್ಳಿಗೆ ಎಷ್ಟೊಂದು ಗ್ಯಾಪ್ ಇತ್ತು ನೋಡಿದ್ಯಾ?
ಹ್ಮ್.
ಹ್ಞೂ, ಟೋಪಿ ಹಾಕು. ಮಮ್ಮಿ ಆಡಿದ್ಲ ಅಲ್ಲಿ? ಮಮ್ಮಿ ಆಡಿದ್ಲಾ? ಆಡಿದ್ಲಾ ಮಮ್ಮಿ? ಆಡಿದ್ಲ ಅಲ್ಲಿ?
ನಮ್ ಕ್ಯೂಟಿದಲ್ಲೂ ಬಿದ್ದೋಗ್ಬಿಟ್ಟಿದೆ ಇವತ್ತೇನೆ. ಎಲ್ಲಪ್ಪ ಅಲ್ಸು ಎಷ್ಟು ವರ್ಷ? ಒಂಬತ್ತು ವರ್ಷಕ್ಕೆ ಬಿದ್ದಿದೆ ಇವಾಗ. ಇವಾಗ ಎಲ್ಲ ಏಳು ವರ್ಷಕ್ಕೆ ಹಲ್ಲು ಉದ್ರುಟ್ಟಿದ್ರೆ ಅವಳಿಗೆ ಒಂಬತ್ತು ವರ್ಷಕ್ಕೆ ಅಲ್ಲಿ ಬಿದ್ದೋಗಿದೆ. ಬಿಸಾಕ್ ಪಾಟೊಳಗಡೆ ಹಾಕೋಗೋದನ್ನ. ನಾವೆಲ್ಲ ಹಲ್ಲು ಬಿದ್ದೋದ್ರೆ ಅದಕ್ಕೆ ಆದಂಥ ಏನು ಸೆಗ್ಲಿಯಲ್ಲಿ ಹಾಕಿ ಸ್ವಲ್ಪ ಇದು ಮನೆ ಮೇಲೆ ಬಿಸಾಕ್ತಾ ಇದ್ವು. ಇವಳಿಗೆ ಇವಾಗ ಇನ್ನೆಲ್ಲಿ ಬಿಸಾಕೋಣ, ಅದಕ್ಕೆ ಪಾಟಲ್ಲಿ ಹಾಕು ಅಂತ ಇದ್ದೀನಿ. ಸೊ ಪಾಟಲ್ಲಿ ಹಾಕೋದು. ಅವ್ರ ಅಪ್ಪ ಹೇಳಿದ್ರು, ಪಪ್ಪ ತಾನೇ ಹೇಳಿದ್ದು ಹಿಂಗೆ ಪಾಟೊಳಗಡೆ ಹಾಕು ಅಂತ.
ಅದೇನು ಮತ್ತೆ ಹುಟ್ಟಲ್ಲ, ನೀರು ಹಾಕ್ಬಿಟ್ಟು ಹಾಕ್ಬೇಕು ಅಂತ ಏನಿಲ್ಲ ಕ್ಯೂಟಿ.
ಹುಟ್ಟಬೇಕು.
ಅದಕ್ಕೆ ಹಾ ಹಲ್ಲುಟ್ಟುತ್ತಾ ಪಾಟಲ್ಲ. ಬುದ್ಧಿವಂತೆ ಬಾಲೆ, ಬುದ್ಧಿವಂತ ಬಾಲೆ ಇವನು. ಪಾಟಲ್ಲಿ ಹಲ್ಲುಟ್ಟುತ್ತಂತೆ. ಹಂಗಾರೆ ಇಷ್ಟೊತ್ತು ಬಿದ್ವಲ್ಲೇ ಒಂದು ಎಲ್ಲ ಹಲ್ಲು ಬಿದ್ದು ಹುಟ್ಟಿದ್ವಲ್ಲ, ಅವನ್ನೆಲ್ಲ ಹಾಕಿದ್ರೆ ಇಷ್ಟೊತ್ತಿಗೆ ಹುಟ್ಟಬೇಕಾಗಿತ್ತಲ್ಲ ಹಲ್ಲಿನ ಮರನೇ. ಹ್ಮ್
ಅದು ನೋಡಕ್ ಬಿದ್ದಿತ್ತು.
ನೋಡಕ್ ಸಾಕಿದ್ದ, ಸಾಕ್ ಬಿಡು. ಹೋಗ ತುಳಸಿ ಗಿಡದೊಳಗಡೆ ಹುಡ್ತಾ ಇದೆಯಲ್ಲ ಕುಟಿ, ಎಂಥ ಬುದ್ಧಿವಂತನು. ಸೊ ಕಲ್ಕಿ ಮೂವಿ ನೋಡ್ತಾ ಇದ್ವಿ ಇವತ್ತು. ಅನಿ ನಾನು ಅನಿನೂ ಫ್ರೀ ಆಗಿದ್ರು, ಹಾಗಾಗಿ ಇಬ್ರು ಕುತ್ಕೊಂಡು ಮೂವಿ ನೋಡ್ತಾ ಇದ್ವು. ಸೊ ಕನ್ನಡ ವರ್ಷನ್ ಬಿಟ್ಟಿದ್ದಾರೆ ಪ್ರೈಮ್ ಅಲ್ಲಿ. ಸೊ ಫಸ್ಟು ತೆಲುಗು ಬಂದಾಗ ನಾನು ನೋಡಿರ್ಲಿಲ್ಲ, ಯಾಕೆಂದ್ರೆ ತೆಲುಗು ನಂಗೆ ಅಷ್ಟೊಂದು ಅರ್ಥ ಆಗಲ್ಲ. ಸೊ ಬರ್ದೇ ಇರೋದನ್ನೆಲ್ಲ ನಾನು ಥಿಯೇಟ್ರಿಗೆ ಹೋಗಿ ನೋಡಲ್ಲ, ಹಾಗಾಗಿ ಹೋಗಿರ್ಲಿಲ್ಲ. ಇವಾಗ ಕನ್ನಡದಲ್ಲಿ ಬಿಟ್ಟಿದ್ದಾರೆ ಅಂತ ಅನಿ ನೋಡ್ತಾ ಇದ್ರು. ಸೊ ಹಾಗಾಗಿ ನಾನು ಕೂಡ ನೋಡ್ತಾ ಇದ್ದೆ. ಆಚೆ ಕಡೆ ಸೌಂಡ್ ಡಿಸ್ಟರ್ಬೆನ್ಸ್ ಜಾಸ್ತಿ ಬರುತ್ತೆ ಇಲ್ಲಿ, ಯಾಕೆಂದ್ರೆ ಡೋರ್ ಓಪನ್ ಆಗಿದೆ. ನಮ್ ರೋಡಲ್ಲಿ ವಾಟರ್ ಅದು ಇದು ಅಂತ ಬರ್ತಾನೆ ಇರ್ತಾರೆ, ಆ ಸೌಂಡ್ ಎಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಸೊ ಇವಾಗ ಮೂವಿ ಅರ್ಧ ಆಗಿದೆ, ಅರ್ಧ ಆಗಿದ್ದು ಅನಿ ಮೊಬೈಲ್ ಚಾರ್ಜಿಗೆ ಹಾಕಿದ್ದಾರೆ, ಮೊಬೈಲಲ್ಲಿ ನೋಡ್ತಾರೆ ನಾವು ಮೂವಿನ. ಸೊ ಹಾಗಾಗಿ ಇವಾಗ ಏನಾದ್ರು ಪಾಪ್ಕಾರ್ನ್ ಏನಾದ್ರು ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಪಾಪ್ಕಾರ್ನ್ ಇದೆ, ಬನ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ ಪಾಪ್ಕಾರ್ನು, ಹಾಗೆ ಟೀ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ.
ನಾನಿಲ್ಲೊಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊತಾ ಇದ್ದೀನಿ. ಸೊ ನೀವೇನಾದರೂ ಬಟರ್ ಮತ್ತು ಚೀಸ್ ಇದೆಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಚೀಸ್ ಹಾಕ್ಕೊಂಡ್ರೆ ಚೀಸ್ ಫ್ಲೇವರ್ ಆಗಿ ಚೆನ್ನಾಗಿರುತ್ತೆ. ಈ ಬಟರ್ ಹಾಕ್ಕೊಂಡ್ರು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನನ್ನ ಹತ್ರ ಬಟರ್ ಇರಲಿಲ್ಲ, ಹಾಗಾಗಿ ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಸಾಲ್ಟು, ಟರ್ಮರಿಕ್ಕು ಹಾಗೆಯೇ ಚಿಲ್ಲಿ ಪೌಡರ್ನ ಹಾಕಿ ಹಾಗೆ ಜೋಳನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಪ್ಲೈನ್ ಜೋಳನ ತೊಗೊಂಡಿರೋದು. ಸೊ ಪ್ಲೈನ್ ಕಾರ್ನ್. ಸೊ ಇದನ್ನು ತೊಗೊಂಡು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಿ ಕ್ಯಾಪ್ ಹಾಕಿದ್ರೆ ಎಲ್ಲ ಫುಲ್ಲು ಪಟ ಪಟ ಅಂತ ಸಿಡಿಯುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ.
ಹಾ
ಪಟ್ ಪಟ್ ಅಂತ
ಹಾ
ಎಲ್ಲ ಆಚೆ ಬರ್ತಾ ಇದೆ.
ಅಲ್ಲೇ ನನ್ನ ಮೊಬೈಲಲ್ಲೇ.
ಸೊ ತುಂಬ ದಿನ ಆದಮೇಲೆ ನಾವು ಒಟ್ಟಿಗೆ ಎಲ್ಲರೂ ಕುತ್ಕೊಂಡು ಮೂವಿ ನೋಡ್ತಾ ಇರೋದು. ಸೊ ಫಸ್ಟೆಲ್ಲ ಏನು ಮಾಡ್ತಾಯಿದ್ವು, ವೀಕೆಂಡ್ ಅಂದರೆ ನಾವು ಯಾವುದಾದ್ರೂ ಒಂದೆರಡು ಮೂವಿ ನೋಡ್ತಾ ಇದ್ವು. ಈ ಫ್ರೈಡೇ ಮತ್ತು ಸ್ಯಾಟರ್ಡೇ ಈ ಥರದ್ರಲ್ಲಿ ಮೂವಿ ನೋಡ್ತಾ ಇದ್ವು. ಸಂಡೇ ಅಂತೂ ಇಟ್ಕೊತಾ ಇರಲಿಲ್ಲ. ಬಟ್ ಈ ನಡುವೆ ಏನಾಗಿದೆ ಅಂದರೆ, ನನಗೆ ಎಸ್ಪೆಷಲಿ ನನಗೆ ಕೆಲಸ ಇದು ಅದು ಅಂತ ಇದ್ದೇ ಇರುತ್ತೆ. ಹಾಗಾಗಿ ನಾನೇ ಜಾಸ್ತಿ ಟೈಮ್ನ ಅವ್ರ ಜೊತೆ ಸ್ಪೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅನಿ ಅದನ್ನೇ ಹೇಳ್ತಾ ಇರೋರು, ಈ ನಡುವೆ ನೀನು ಟೈಮ್ ನನ್ನ ಜೊತೆ ಟೈಮೇ ಸ್ಪೆಂಡ್ ಮಾಡ್ತಾ ಇಲ್ಲ ಕರೆಕ್ಟಾಗಿ ಅಂತ. ಓಕೆ ಅಂದ್ಬಿಟ್ಟು ಸರಿ ಇವತ್ತು ಮೂವಿ ನೋಡೋಣ ಅಂದ್ಬಿಟ್ಟು ಅವ್ರಿಗೆ ಇಷ್ಟ ಆಗಲಿ ಅಂದ್ಬಿಟ್ಟು, ಸೊ ಮಕ್ಕಳಿಗೂ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಇವತ್ತು ಸ್ನ್ಯಾಕ್ಸ್ ಎಲ್ಲ ಮಾಡ್ತಾ ಇರೋದು. ಸೊ ಎವ್ರಿ ಟೈಮು ಇದೇ ಥರ ಮಾಡ್ತೀನಿ ಅಂತ ಇಲ್ಲ, ಸಮ್ ಟೈಮ್ ನಾವು ಹೊರಗಡೆಯಿಂದನೂ ತಂದ್ಬಿಟ್ಟು ತಿಂತೀವಿ. ಸೊ ಮನೇಲಿ ಏನಾದರೂ ಮಾಡೋ ಅಂಥದ್ದಿದ್ರೆ ಸೊ ಮಾಡ್ಕೊಡ್ತೀನಿ.
ಕರೆಕ್ಟಾಗಿ ಟೂ ಕಪ್ ಅಷ್ಟೇ ಮಾಡಿದ್ದೀನಿ. ಹಾಂ, ಎಕ್ಸ್ಟ್ರಾನೇ ಆಗಿಲ್ಲ, ಕರೆಕ್ಟಾಗಿ ಟೂ ಕಪ್ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ.
ಹ್ಮ್
ಸೊ ನಮ್ಮ ಮನೆಗೋಸ್ಕರ ಪಾಪ್ಕಾರ್ನ್ ರೆಡಿ, ಹಾಗೆ ಟೀ ರೆಡಿ.
So beautiful.
ಇಲ್ಲಿ ಸ್ವೀಟ್ ಕಾರ್ನ್ ಬಾಯ್ಲ್ ಮಾಡ್ತಾ ಇದ್ದೀನಿ. ಸೊ ಸ್ವೀಟ್ ಕಾರ್ನ್ ನನಗೆ ತುಂಬ ಇಷ್ಟ, ಸ್ವೀಟ್ ಕಾರ್ನ್. ಪಾಪ್ಕಾರ್ನ್ ನನಗಿಷ್ಟ, ಟೀ ಯಾರಿಗೂ ಇಷ್ಟ ಇಲ್ಲ. ಟೀ ಪ್ರಿಯರು ನಮ್ಮ ಮನೇಲಿ ಯಾರೂ ಇಲ್ಲ. ಸೊ ಸುಮ್ಮನೆ ಟೈಮ್ ಪಾಸಿಗೆ ಅಷ್ಟೇ ಟೀ ಕುಡಿಯೋದು, ಯಾರೂ ಕುಡಿಲೇಬೇಕಂತ ಕುಡಿಯಲ್ಲ. ಸೊ ಇವತ್ತು ನಮ್ಮ ಮೂವಿ ನಮ್ಮ ಮನೆ ಕೊಟ್ಟು ಎಷ್ಟು ಎಷ್ಟೊತ್ತು ಬ್ರೇಕ್ ಕೊಟ್ಟಿದ್ದಾರೆ, ಫಿಫ್ಟೀನ್ ಮಿನಿಟ್ಸ್ ಬ್ರೇಕಲ್ಲಿ. ಸೊ ಇಷ್ಟೆಲ್ಲ ಮಾಡಿದ್ದೀನಿ ಆಯ್ತಾ ಅಲ್ಲಿ ಫಿಫ್ಟೀನ್ ಮಿನಿಟ್ಸ್.
ಎಸ್.
ಏನು ಹೇಳ್ಬೇಡ. So sweet corn ready. ಇದಾಕ್ ಉಪ್ಪು ಖಾರ ಹಾಕ್ಬೇಕಾ?
ಹ್ಮ್ ಹ್ಮ್
ಹ್ಞೂ, ಲೆಮನ್ ಇಲ್ಲ, ಚೆನ್ನಾಗಿರಲ್ಲ ಲೆಮನ್ ಇಲ್ಲ ಅಂದರೆ. ಕ್ಯೂಟಿ, ನಿಂಗೆ ಆ ಉಪ್ಪು ಖಾರ ಹಾಕೊಡ್ಲಾ ಇಲ್ಲ ಹಂಗೆ ಕೊಡ್ಲಾ ಸ್ವೀಟ್ ಕಾರ್ನು?
ಏ ಸ್ವೀಟ್ ಕಾರ್ನೇ ಬೇಡ ಅಂತೆ ಅವಳಿಗೆ.
ಬೇಕು. ಹ್ಞೂ, ಅವಳಿಗೆ ಫೇವ್ರ, ಅವಳಿಗೂ ಇಷ್ಟ.
ಬೇಡ ತಾನೇ ಹರ್ಷ ನಿಂಗೆ?
ಸರಿ, ಆಫ್ ಮಾಡಿ.
ಅಲ್ಲೋಡಲ್ಲಿ ನಿನ್ನ ಫ್ರೆಂಡ್, ಅಲ್ಲೋಡಲ್ಲಿ ನಿನ್ನ ಫ್ರೆಂಡ್, ಅಲ್ಲೋ ಅಲ್ಲೋಡಲ್ಲಿ ನಿನ್ನ ಫ್ರೆಂಡ್ ಫ್ರೆಂಡ್ ನೋಡಲ್ಲಿ ಅಲ್ಲಿ ಅಲ್ಲಿ ಅಲ್ಲಿದೆ ನೋಡು ನಿನ್ನ ಫ್ರೆಂಡ್.
ಸೊ ಮೂವಿ ಎಲ್ಲ ನೋಡಿ ಮುಗಿಸೋದ್ಕೊಂಡು ಸಿಕ್ಸ್ ತರ್ಟಿ ಆಗಿತ್ತು. ಸೆವೆನ್ ಓ ಕ್ಲಾಕ್ ಹಾಗೆ ನಾವು ಡಿಮಾರ್ಟ್ ರೆಡಿಗೆ ಬಂದವು. ಡಿಮಾರ್ಟ್ ರೆಡಿ ಬಂದ್ಬಿಟ್ಟು ನೀವು ಆನ್ಲೈನಲ್ಲಿ ಏನಾದರೂ ಡಿಮಾರ್ಟಲ್ಲಿ ಪರ್ಚೇಸ್ ಮಾಡಿದಾಗ ನೀವು ಇಡೀ ಈ ಚಿಕ್ಕ ಡಿಮಾರ್ಟ್ ರೆಡಿಯಲ್ಲಿ ಡೆಲಿವರಿ ಎಲ್ಲ ತೊಗೊಬೋದು. ಹಾಗೆ ಇಲ್ಲೂ ಕೆಲವೊಂದು ಐಟಮ್ ಸಿಗುತ್ತೆ ನಿಮಗೆ, ಕ್ಲಾತ್ ಐಟಮ್ ಆಗ್ಬೋದು, ಕಿಚನ್ ವೇರು, ಸೊ ಮತ್ತು ಕಿಡ್ಸ್ಗೆ ಕಿಡ್ಸ್ ವೇರ್ ಈ ಥರದ್ದೆಲ್ಲ ಇರುತ್ತೆ. ಹಾಗೆಯೇ ಬುಕ್ಸ್ ಆ ಥರದ್ದೆಲ್ಲ ಸಿಗುತ್ತೆ. ಸೊ ಹಾಗೆ ನಾನು ಕೂಡ ಇಲ್ಲಿ ಒಂದೆರಡು ಅಲ್ಲೇ ಬೆಡ್ಶೀಟು ಹಾಗೆಯೇ ದಿಂಬ್ ಕವರ್ಗಳನ್ನ ತಗೋಬೇಕಾಗಿತ್ತು. ನಾನಿವತ್ತು ಕರ್ಕೊಂಬಂದಿದ್ದು ನಮ್ಮ ಅತ್ತಿಗೆ. ಸೊ ನಾನು ಹಾಕಿದ್ದ ದಿವಾನ ಆದ್ಮೇಲೆ ಬೆಡ್ಶೀಟ್ ಅವ್ರಿಗೆ ಇಷ್ಟ ಆಗಿ ಸೊ ಅದೇ ಥರದ್ದು ಕೊಡಿಸು ಅಂತ ಕರ್ಕೊಂಬಂದಿದ್ರು. ಸೊ ಹಾಗಾಗಿ ಅವ್ರಿಗೂ ಕೊಡಿಸಿ ನಾನು ಡಿ ಮಾರ್ಟಿಗೆ ಬಂದು ಅಂದರೆ ಕೇಳಬೇಕಾ? ಸೊ ನಮ್ಮ ಕಣ್ಣು ಎಲ್ಲ ಕಡೆ ಹೋಗುತ್ತೆ, ಏನಾದರೂ ಒಂದು ತಗೋಬೇಕು ಅಂತ ಅನಿಸುತ್ತೆ. ಹಾಗೆ ನಾನು ಕೂಡ ಕೆಲವೊಂದು ಐಟಮ್ನ ಪರ್ಚೇಸ್ ಮಾಡಿಕೊಂಡು ಈ ಬಂದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.